ಅಯ್ಯೋ ದೇವ್ರೇ, ಸೊಂಟ ಮುರ್ಕೊಂಡು ಮೂಲೆ ಮುದ್ ಕುಕ್ಕಮ್ಮಂಗ ಆಯ್ತಲ್ಲಪ್ಪ ದೇವ್ರೇ. ಯಾಕಾದ್ರೂ ಓದ್ನೋ ಏನ್ ಕತ್ತಿಯೋ ನನಗಂತನೂ ಬೇಡ. ಒಂದೇ ತಗ ಮನಿಕೆಂಡ್ ಮನಿಕೆಂಡಂಗೆನೆ ಬೆನ್ನೆಲ್ಲ ಸೇದುತ್ತೆ. ಮಗ್ಲಾಗಕ್ ಹೋದ್ರೆ ನೋಯ್ತೈತಿ. ಆ ಪಂಡಿತರು ಮಗ್ಲಾಗ್ಬೇಕಣಮ್ಮ, ಎದ್ದು ಓಡಾಡಕ್ ಪ್ರಯತ್ನ ಪಡಬೇಕು ಅಂತ ಹೇಳೋಗವನೆ. ನನ್ನ ಕೈಲಿ ಆಗ್ದಿಲ್ಲದ ನಾನು ಎಲ್ಲಿ ಎದ್ದು ಓಡಾಡಣ? ಹಾ ಹೇಳತ್ತ. ಇವಳು ಎತ್ತ ಹಾಳಾಗೋದ್ಲ ಗಂಗಿ ಎಂಬಾಳು. ಹಾ, ಒಂದಿಟ್ಟು ಒಂಬಕ್ಕನ ಇಕ್ ಕೊಡ್ತಾಳೆ. ಉಂಬನ ಅಂತಂದ್ರೆ ಹೊಟ್ಟೆ ಸೀತೈತೆ ಹಂಗೇನೆ. ಅಬ್ಬಾ. ಹೇ ಗಂಗಿ, ಗಂಗಿ, ಗಂಗಿ ಬಾರೇ. ಏನಂತೆ, ಏನ್ ಕರ್ದಿದ್ದು? ಎಲ್ಲ ಅಲ್ಲೇ ಕೇಳ್ತಾಳೆ. ಅಲ್ಲ ಅಡ್ಗೆ ಆಗಿಲ್ವೇನೆ ಇನ್ನನ? ನನಗೊಂದಿಟ್ಟು ಉಂಬಕ್ಕಿ ಕೊಡ್ಬಾ, ನಾನು ಉಣ್ಬೇಕು. ಒಂದೀಟು ಹಿಂಗ್ ಎತ್ತಿ ಕುಂಡ್ಸು, ಹಿಂಗ್ ಹೊರಕೆಂಡ್ ಕುಕ್ಕೊಂಡು ಉಮ್ತೀನಿ. ಹಾ, ಇನ್ನ ಸಾರು ಇಕ್ಕಿದೀನಿ, ಕುದಿಬೇಕು ಒಂದ್ ಸ್ವಲ್ಪ ಹೊತ್ತು ಇರ್ರಿ, ತಕೊಂಬಂದು ಕೊಡ್ತೀನಿ ಉಂಬಿರಂತೆ. ಯಾಕಂಗ ಆಡ್ತಾ ಇದೀಯ? ಬಡ್ಕೊಂತಿಯಲ್ಲ ಹಂಗೆ ಉಂಬಕ್ಕೆ ಉಂಬಕ್ಕೆ ಅಂತಾನೆ. ಕೂತಿತ್ತ ಕೂತಿದ್ರು ನಿನ್ಗೆ ಉಂಬಕ್ ಮಾತ್ರ ಟೈಮಿಗೆ ಸರಿಯಾಗಿ ಬೇಕಲ್ವೇ? ಮತ್ತಿನ್ನೇನೆ? ಓಹ್, ಮನೆ ಕಂಡಿದ್ರೆ ಹೊಟ್ಟೆ ಹಸಿಬಾರ್ದೇನು? ಆ ಹೊಟ್ಟೆ ಅದ್ರ ಪಾಡಿಗಳಿಗೆ ಹಸಿತಿರುತ್ತೆ, ಇನ್ನೊಬ್ಳಿಗೆ ಅಲ್ಲ ಹೊಟ್ಟಿರೋದು, ನನಗೂ ಐತಿ. ಹಾ, ಅಲ್ಲ ನಮ್ಮನೇದ ನನಗೆ ಮಾಡಿಕಕ್ಕೆ ನೂರೆಂಟು ಪ್ರಶ್ನೆ ಕೇಳ್ತಾರೆ ಹಂಗೇನೆ. ನಿನ್ನಂಗೆ ನಾನು ಚೆನ್ನಾಗಿದ್ದಿದ್ರೆ ನಾನು ಕೂಲಿ ಹೋಗ್ತಿದ್ದೆ, ನಾನು ದುಡಿತಿದ್ದೆ. ನಾನು ಕುರಿ ತಂದು ಕೊಟ್ರೆ ಅದಕ್ಕೆ ನಿನ್ ಗಂಡ ಕುರಿ ಕಾದು ಕುರಿ ಮಂದೆ ಬಿಟ್ಟಿರೋದೆಲ್ಲ ದುಡ್ಡು ತಂದು ಕೊಡೋದು, ಮರಿ ಮಾರಿದ್ದು ಕುರಿ ಕುರಿ ಪಿಚ್ಕೆದು ಎಲ್ಲನ. ಹಾ, ಓಹೋ ಹೋ, ಏನಂಗೆ ಇವ್ರಪ್ಪನ ಮನೆಯಿಂದ ತಂದಾಕ್ತಾಳಮ್ಮಂಗೆ ಮಾತಾಡ್ತಾಳ ಹಂಗೇನೆ. ಹೋಗು ಇಕ್ಕೆ ಮರ ಜಲ್ದು. ಅತ್ತೆ, ನಾನೇನಾದ್ರೂ ಹೇಳಿದ್ನ ರಾತ್ರಿ ಹೊತ್ನಾಗ ಹೋಗ್ರಿ ಮರದ ಮೇಲಿಂದನ ಬಿದ್ದು ಸೊಂಟ ಮುರ್ಕಾಡ್ರಿ ಅಂತಾನ? ಅಯ್ಯ, ನಾನು ಕೂಲಿ ಹೋಗಿ ಬಂದು ಮಾಡೋದು ಮಾಡೋದಕ್ಕ ನಾವು ಸ್ವಲ್ಪ ಹೊತ್ತು ತಡ್ಕೊಂಡಿರ್ಬೇಕು. ಎಲ್ಲ ನಾನೇ ಮಾಡ್ಕೋಬೇಕು ಅಂದ್ರೆ ಜಲ್ದಿ ಮಾಡಕ್ ಆಗಲ್ಲ. ಹಾ, ನಾನು ಕೂಲಿ ಹೋಗಿ ಬಂದು ಸಾಕಾಗಿದ್ದೀನಿ. ಏನೇ ಸಾಕಾಗೋದು? ಕೂಲಿ ಹೋಗಿ ಬಂದವಳು ಅಲ್ಲಿ ಹೋಗಿ ಎಲ್ಟ ಹೊಡ್ಕೊಂಡ್ ಕುಕ್ಕಂತೀಯ ಹೊರಗೆ ಬಂದಿರೋ ಹೆಂಗಸುತ್ತಾಗಿ? ಹಾ, ಅಯ್ಯ, ಹೋಗ್ ಬಂದ್ಮೇಲೆ ಒಂದ್ ಸ್ವಲ್ಪ ಕೈ ಕಾಲು ಮಕ್ಕ ತೊಳ್ಕೊಂಡು ಒಂದ್ ಸ್ವಲ್ಪ ಕುಕ್ಕಂತೀವಪ್ಪ ಸುಧಾರಿಸ್ಕೊಂಬಕ್ಕೆ. ಹಾ, ನೀನ್ ಯಾಕಂಗ್ ಆಡ್ತಾ ಇದ್ಯಾ? ನೀನೇನ್ ಕುಕ್ಕೊಂಡ್ ಮಾತಾಡಲ್ವೇ? ಕೂಲಿ ಹೋಗಿ ಬಂದವಳು ಏನೇನು ಮಾಡಲ್ಲ ನೀನು, ಹಂಗ್ ಕುಕ್ಕಂತಿದ್ದೆ. ಈಗೇನೋ ಒಂದಿಟ್ಟು ಸಣ್ಣ ನೋವಾಗಿರಕ್ಕೆ ಹಿಂಗ್ ಹೇಳ್ತಾ ಇದ್ಯಾ? ಹಾ, ನಿನ್ಗೆ ಯಾರು ಹೇಳ್ದಾರು ಹೋಗು ಅಂತಾನ? ನಾನೇನಾದ್ರೂ ಹೇಳಿದ್ದ? ಕೂಲಿ ಇವಾಗ ಸುಮ್ಮನೆ ಮನಿಕೊಂಡಿರೋದ್ರಿಂದ ಎಷ್ಟು ನಷ್ಟ ಆಗ್ತೈತೆ ಗೊತ್ತಾ ನಮ್ಗೆ? ನಿನಗೆ ಮೂರತ್ತನು ಬಿಟ್ಟಿ ಊಟ ಹಾಕ್ಬೇಕು, ಕೂಲಿ ಬರೋದು ತಪ್ತು. ಹಾ, ಎಲ್ಲ ನಾನೇ ಕೆಲಸ ಮಾಡ್ಕೋಬೇಕು, ಎಷ್ಟು ತೊಂದರೆ ಆಗ್ತೈತೆ ನನಗೆ ಇವಾಗ. ಹಾ, ಸುಮ್ ಸುಮ್ನೆ ಮಾಡಕ್ ಕೆಲಸ ಇಲ್ಲದೆ ಹೋಗಿ ಹಿಂಗ್ ಸೊಂಟ ಮುರ್ಕೊಂಡು ಹಿಂಗೆ ಮನಿಕೊಂಡಿದ್ರೆ ಮನಿಕೊಂಡಿರೋರ್ಗೆ ಯಾರೆಲ್ಲ ಮಾಡಾಕ್ತಾರೆ ಹೇಳು? ಮಾಡಾಕ್ಬೇಕು ಕಣೆ, ಮಾಡಾಕ್ಬೇಕು. ಹಾ, ನಾನು ಮನೆಗೆ ಉಪಯೋಗ ಆಗ್ಲಿ ಅಂತಾನೆ ಪುಕ್ಸಟೆ ತರಕಾರಿ ಆಮೇಲೆ ಸೊಪ್ಪು ಎಲ್ಲ ಕಿತ್ಕೊಂಬರಕ್ ಹೋಗಿದ್ದು. ಹಾ, ನಾನ್ ತಂದಿದ್ರೆ ದುಡ್ಡು ಉಳಿತಾಯ ಆಗೋದು ತಾನೆ? ಹಾ, ಇನ್ನ ಎರಡರಷ್ಟು ಇವಾಗ ಖರ್ಚಾಗ್ತೈತೆ ಪಂಡಿತರು ಕೊಡೋದು, ನೀವು ಮನೆ ಕಂಡ್ರಕ್ಕೆ ಸೇವೆ ಮಾಡೋದು. ಈಗ ನನ್ನ ಜೊತೆಗೆ ನೀವುನು ಒಂದ್ ವಾರ ಕೂಲಿ ಬಂದಿದ್ರೆ ದಿವಸಕ್ಕೆ ಇಪ್ಪತ್ತು ರೂಪಾಯಿ ಹಂಗೆ ಅಂತ ಲೆಕ್ಕ ಹಾಕಿದ್ರು ಎಂಟು ದಿವಸಕ್ಕೆ ಎಷ್ಟಾಗೋದು? ಒಂದ್ ನೂರೈವತ್ತು ರೂಪಾಯಿ ದುಡ್ಡಾಗೋದು. ಹಾ, ಅದೆಲ್ಲ ಲೆಕ್ಕ ಹಾಕಿವಂತೆ, ಹೋಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಉಂಬ ಕಿಕ್ಕೆಂಬರ ಹೋಗಿ, ನೀನು ಲೆಕ್ಕ ಹಾಕಿವಂತೆ. ಹಾ ಮತ್ತೆ ಬಡವರಾದ್ಮೇಲೆ ಲೆಕ್ಕ ಹಾಕೊಂಡು ಜೀವನ ಮಾಡಿದ್ರೇನೆ ಆಗೋದು. ಸುಮ್ಮನೆ ಹೆಂಗೆಂಗೋ ಯೋಚನೆ ಮಾಡಿ ಏನ್ ಬೇಕಾ ಸರ್ ಬಂದಂಗೆಲ್ಲ ತಿನ್ಕೊಂಡು ಉಣ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಹೋಗಿ ಹಿಂಗೆಲ್ಲ ಮಾಡ್ಕೊಂಡ್ ಬಂದ್ರೆ ಅಷ್ಟೇ, ನಮ್ ಜೀವನ ಎಲ್ಲನ ಕಾಯಿಲೆ ಇಕ್ಕದೇ ಆಗುತ್ತೆ. ಹಾ ದುಡ್ದಿರೋ ದುಡ್ಡೆಲ್ಲನ ಇನ್ನೊಂದ್ಸಲ ಹಿಂಗೆಲ್ಲ ಮಾಡ್ಕೊಂಬಕ್ ಹೋಗ್ಬೇಡ, ನಾನಂತೂ ನೋಡ್ಕೊಂಬಲ್ಲ, ಏನೋ ಹೋದ್ರೆ ಹೋಗ್ಲಿ ಅಂತ ಇದೊಂದ್ಸಲ ನೋಡ್ಕೊಂತಾ ಇದೀನಿ. ಅಕ್ಕದ್ರಜ್ಜಿಗಂತೂ ಮಾಡಕ್ ಕೆಲಸ ಇಲ್ಲ, ಕೂಲಿ ಹೋಗೋದ್ ಬಿಟ್ಟು ಇಂಥ ಪುಕ್ಸಟ್ಟೆಲ್ಲ ತಾರಾಡ್ತೈತೆ. ಆ ಅಜ್ಜಿ ಜೊತೆಗೆ ನೀನು ಹೋಗ್ತೀಯಲ್ಲ. ಹಾ ಒಂದ್ ದಿವಸ ಕೂಲಿ ಹೋದ್ರೆ ಮಸ್ತಾಗಿ ತರಕಾರಿ ತರ್ಬೋದು, ಅದಕ್ಕೇನೆ. ಹಾ ಅದನ್ನೆಲ್ಲ ಯೋಚನೆ ಮಾಡಲ್ಲ ನೀನು, ಪುಕ್ಸಟ್ಟೆ ಸಿಗುತ್ತೆ ಅಂತ ಹೋಗ್ಬಿಡ್ತೀಯ. ಹೋಗಿ ಅಲ್ಲ ಒಂದಿಟ್ಟು ಉಮ್ಮ ಕಿಕ್ಕೆಂಬ ಅಂತಂದಿದ್ಕೆ ಈ ಸಲ ಮಾತಾಡ್ತೀಯಲ್ಲೇ, ನಾನ್ ಚೆನ್ನಾಗಿದ್ದಿದ್ರೆ ನಿನ್ ಯಾವ ಕೇಳ್ತಾ ಇದ್ದೆ ಇಕ್ಕೆಂಬ ಅಂತಾನ, ನಾನೇ ಉಂಗ್ತಿದ್ದೆ ಇಕ್ಕೆಂಡ. ಹಾ ಸುಮ್ಮನೆ ಹೋಗತ್ ಕಲ್ತ್ಕ, ಚೆನ್ನಾಗಿ ಮಾತಾಡ್ಬೇಡ, ನನಗೆ ಚೆನ್ನಾಗಿ ಮಾತಾಡಿರೋನು ನೋವಾಗ್ತೈತೆ ಸೊಂಟ. ಹೋಗೆ ಅಮ್ಮ ಒಂದ್ ತುತ್ತು ಮುದ್ದೆ ಉಂಬಕ್ಕೆ ಯೋಸ್ ಮಾತು ಕೇಳ್ಬೇಕು ಇವಳ್ತಾಗೆ. ಆಯ್ತಾಯ್ತು ಇಕ್ಕೆ ಬರ್ತೀನಿ, ಸಮಾಧಾನ ಮಾಡ್ಕೊ ಒಂದ್ ಸ್ವಲ್ಪ ಹೊತ್ತು. ಎಷ್ಟು ದಿಮಾಕಿ ಇವಳಿಗೆ. ಹಾ ನೋಡ್ದ, ನಮ್ಮನೆ ಊಟನ ನನಗೆ ತಂದಿಕ್ಕಕ್ಕೆ ನೂರೆಂಟು ಕೊಂಕ್ ಮಾತಾಡ್ತಾಳೆ. ಹಾ ನಾನು ಚೆನ್ನಾಗಿದ್ದಿದ್ರೆ ನಾನು ಮಾತಾಡ್ಬೋದಾಗಿತ್ತು, ಇವಳೊಬ್ಳೆ ಎಲ್ಲ ಮಾತಾಡೋದು. ಹಾ ದರಿದ್ರದವಳು ನಮ್ಮನೆಗೆ ಬಂದು ಸೇರ್ಕೊಂಡು ನನ್ನ ಅಯ್ಯ ಅನ್ಸ್ಕೊಂಡ್ ತಿಂತಾಳೆ. ಹಾಕದ್ರಿ ಅಜ್ಜಿ ಏನ್ ಮಾಡ್ಕೊಂಡೈತು ಏನು, ಅದು ಪಾಪ ಯಾರು ಇಲ್ಲ ನನಗಾದ್ರೂ ಈ ಮೂದೇವಿ ಆದ್ರೂ ಇದ್ದಾಳೆ ಮುದ್ದೆ ತಂದಿಕ್ಕಕ್ಕೆ, ಅದಕ್ಕೆ ಯಾರು ಇಲ್ಲ ಮನೆಯಾಗೆ, ಅದೊಂದೇನೆ. ಹಾ ಇರು ಇವಳಿಗೇನೆ ಹೇಳ್ತೀನಿ, ಹೋಗಿ ಒಂದಿಟ್ಟು ಮುದ್ದೆ ಅನ್ನ ಸಾರು ತಗೊಂಡೋಗಿ ಕೊಟ್ಟು ಬಾ ಅಂತಾನ. ಪಾಪ ಅವಜ್ಜಿಗೆ ಇನ್ಯಾರೂ ಇಲ್ಲ, ಆ ಸಣ್ಣ ಎಂಬಳು ಅತ್ತೆ, ಹಳೆ ಅತ್ತೆ ಎಂಬನಾದ್ರೂ ಒಂದಿಟ್ಟು ಗೌರವ ಇಲ್ಲ, ಪ್ರೀತಿ ಇಲ್ಲ. ಹಿಂಗ್ ಸೊಂಟ ಮುರ್ಕೊಂಡವಳಲ್ಲ ಮುದ್ಕಿ ತಂದಿಕ್ಕನ ಅಂಬದು ಒಂದು ಈಟು ಇಲ್ಲ, ಬಸ್ರಿ ಅಂತನ ಮೆರಿತಾಳ ಹಂಗೇನಿ. ಹಾ ಈ ವಯಸ್ಸಿನ ಬಸ್ರಿಯಾಗಿ ಅವ ಅಜ್ಜನ ಅಪ್ಪ ಇನ್ನು ಮಾಡ್ತಾ ಇದ್ದಾಳ ಅವಳು. ಹಾ ಸಾಯ ವಯಸ್ಸಿನಾಗೆ ಆ ಮುದ್ಕುಗೆ ಇದೆಲ್ಲ ಬೇಕಾಗಿತ್ತೇನು. ಅತ್ತೆ ಅತ್ತೆ ಊಟ ತಂದಿದ್ದೀನಿ, ಎದ್ದು ಕುಕ್ಕೊಂಡು ಊಟ ಮಾಡ್ರಿ. ಬಾರೆ ಒಂದಿಷ್ಟು ಎತ್ಕೊಂಡ್ರು ಅಲ್ಲಿಕ್ಕಿ ತಟ್ಟೆನಾ. ಹ್ಞೂ ಎದ್ದಾಳ್ರಿ ನಿಧಾನಕ್ಕೆ ಹೊರಕೊಂಡು ಕುಕ್ಕೊಂಡು ಊಟ ಮಾಡ್ರಿ. ಹ್ಞೂ ತಾಳ್ರಿ, ತಕೊಂಡು ಊಟ ಮಾಡಿ ಇನ್ನೊಂದ್ ಸ್ವಲ್ಪ ಬೇಕು ಅಂದ್ರೆ ಕರೀರಿ, ನಾನು ಹೊರಗಿರ್ತೀನಿ. ಹಾ ಅಲ್ವೇ ಗಂಗಿ, ಹಂಗೇನೆ ಯಾಕೆ ಅದ್ರಜ್ಜಿ ಪಾಪ ಅವಳಿಗೂ ಸೊಂಟ ಮುರ್ದೈತೆ, ಆ ಅಜ್ಜಿಗೂ ಜಾಸ್ತಿ ಆಗಿಲ್ಲ, ಆದ್ರೂ ಮಾಡ್ಕೊಂಡು ಉಂಬಕ್ಕಾಗಲ್ಲ. ಒಂದಿಟ್ಟು ತಗೊಂಡೋಗಿ ಉಂಬಕ್ಕಿಕ್ಕೊಂಡೋಗಿ ಕೊಟ್ಬಾರೆ ಗಂಗಿ. ಆ ಇದೇನತ್ತೆ ನಿನಗೆ ಮಾಡಿಕದಲ್ದೇನೆ ಅವಜ್ಜಿಗೂ ತಗೊಂಡೋಗಿ ನಾನೇ ಇಕ್ಬೇಕಾ? ಸುಮ್ಮನೆ ಉಣ್ಣು, ಅವಜ್ಜಿ ಎಲ್ಲ ನಾ ಮಾಡ್ಕೊಂಡು ಉಂಬುತ್ತೆ ತೀರಾ ಹಂಗೇನೆ. ಅಯ್ಯೋ ಅಯ್ಯೋ ಅಯ್ಯೋ, ಅವಜ್ಜಿಗೆ ಆಗಲ್ಲ ಕಣೆ ಸೊಂಟ, ಅವಜ್ಜಿಗೂ ಮುರ್ದೈತೆ, ಸ್ವಲ್ಪ ಏನೋ ಬೊಕ್ಕೊಂಡು ಓಡಾಡಂಗೈತೆ ಅಷ್ಟೇನೆ. ಹಾ ಮಾಡಕ್ಕಾಗಲ್ಲ ಅಡ್ಗೆ ಪಡ್ಗೆನ, ಅದಕ್ಕೇನೆ ಹೋಗಿ ಒಂದಿಟ ಕೊಟ್ಟು ಬರಕ್ ಹೋಗಿ, ನಿನ್ ಕೈ ಏನ್ ಸೌದೋಗಲ್ಲ. ಹಾ ಅಂತರ ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ. ಹಾ ಹೋಗು. ಹೌದೌದು, ಕಷ್ಟದಾಗಿರೋರ್ಗೆ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ, ಆದ್ರೆ ಇಂಥ ಸೋಂಬೇರಿಗಳಿಗೆ ಸಹಾಯ ಮಾಡಬಾರ್ದು. ಎಲ್ಲ ನಾ ದುಡ್ಕೊಂಡ್ ತಿಮ್ಮಕ್ ಏನಾಗೈತೆ ವಜ್ಜಿಗೆ, ಬರೀ ಪುಕ್ಸಟ್ಟಕ್ಕೆ ಓಡಾಡುತ್ತಲ್ಲ, ತರಕಾರಿ ಅಂತೆ ಅದ್ರಂತೆ ಇದಂತೆ ಸಾರಂತೆ ಮುದ್ದೆ ಅಂತೆ ಅಂತಾನೆ. ಹಾ ಏ ಅದೆಲ್ಲ ಬೇಡ, ನಿನ್ಗೆ ಯಾಕೆ ಅವೆಲ್ಲ ಬಜ್ಜಿ ಸುದ್ದಿ ಕಟ್ಕೊಂಡು ಈಗ ತಗೊಂಡೋಗಿ ಇಕ್ ಬರೋಗು. ಏನು ಸೊಂಟ ಆಗಲ್ಲ, ಮಾಡ್ಕೊಂಡು ಉಂಬಕ್ಕಾಗಲ್ಲ ಅಂತನ ತಗೊಂಡೋಗಿ ಕೊಟ್ಟು ಬರ್ಬೇಕು ಅಷ್ಟೇನೆ. ಹಾ, ಮಾನವೀಯತೆ ದೃಷ್ಟಿಯಿಂದ. ಇಲ್ದಿದ್ರೆ ನಾನೇ ಅವನ ಅಜ್ಜಿಗೆ ತಗೊಂಡೋಗ್ತಿರ್ಲಿಲ್ಲ. ನೀನ್ ಹೇಳಿರೋ ಅಷ್ಟೇ, ಯಾರು ಹೇಳಿರೋ ಅಷ್ಟೇನೆ. ಸರಿ, ನಾನೇನೋ ಇವತ್ತೊಂದ್ ದಿವಸ ತಗೊಂಡೋಗಿ ಇಕ್ ಬರ್ತೀನಿ ಅಷ್ಟೇನೆ. ಆಯ್ತಾಯ್ತು, ತಗೊಂಡೋಗಿ ಮರಗಿತ್ತಿ. ಏನಂತೂ ತುಂಬಾ ಕಿಕ್ಕಕ್ಕೆ ನೀನ್ ಅಳ್ತೀಯ ಹಂಗೇನೆ. ನಾನೇನು ಹೇಳಲ್ಲತ್ತೆ, ನನಗೂ ಗೊತ್ತೈತೆ ಕಷ್ಟದಾಗಿರೋ ಸಹಾಯ ಮಾಡ್ಬೇಕು ಅಂತಾನ. ಆದ್ರೆ ಇಂಥವ್ರಿಗೆ ಸಹಾಯ ಮಾಡಬಾರ್ದು. ಇನ್ನು ಒಳ್ಳೆಯವರಾದ್ರೆ ಬಿಡಪ್ಪ, ಏನೋ ಕಷ್ಟದಾಗ ಆ ನಾವು ಸಹಾಯ ಮಾಡೋಣ, ನಮಗೂ ಸಹಾಯ ಮಾಡ್ಯಾರ ಕೆಲವರು ಅಂತಾನ. ನಾವು ಮಾ ತಗೊಂಡೋಗಿ ಈಕ್ ಬರ್ಬೋದು. ಆದ್ರೆ ಇಂಥ ಸೋಂಬೇರಿಗಳಿಗೆ ಸಹಾಯ ಮಾಡಬಾರ್ದು ಅಂತಾನ ಅನ್ಸುತ್ತೆ. ಇನ್ನೇನ್ ಮಾಡೋದು, ಅಯ್ಯೋ ಅನ್ಸುತ್ತೆ ಮನ್ಸು. ನೋಡು ಯಾವ್ದು ಹೆಂಗಿರುತ್ತೋ ಏನೋ ಅಂತಾನ. ತಗೊಂಡೋಗಿ ಇಕ್ ಬರ್ತೀನಿ ಬಿಡು. ಮತ್ತೆ ಅವಜ್ಜಿ ತಗೊಂಡೋಗಿ ಕೊಟ್ಟು ಬರ್ತೀನಿ, ಉಂಡು ತಟ್ಟೆನ ಅಲ್ಲೇ ಇಕ್ರಿ, ಬರ್ತೀನಿ. ಆತಾತ ಹೋಗು. ಪರವಾಗಿಲ್ಲ, ನಾನು ಹೇಳಿದ್ಕೆ ಹೆಂಗೋ ಊಟ ತಗೊಂಡೋದ್ಲಲ್ಲ. ಹ್ಮ್.
ಅಯ್ಯೋ ಹೊಟ್ಟೆ ಹಸಿತಾಯ್ತಲ್ಲಪ್ಪ, ಕತ್ಲಾಗ ಗೊತ್ತಾಯ್ತು. ಈಗ ಊಟ ಕೊಟ್ರಿ ಅಂತ ಯಾರ ಮಂತಕ್ಕೆ ಹೋಗೋಣ? ಅಯ್ಯೋ ಏನು ಮಾಡೋದಪ್ಪ ದೇವ್ರೇ, ಇದು ಮಾಡ್ಕೊಂಡು ಉಮ್ಮನ ಅಂದ್ರೆ ಆಗ್ತಿಲ್ಲ. ಹೆಂಗೋ ಒಂದಿಟ್ಟು ಮುದ್ದೆ, ಬದನೆಕಾಯಿ, ಹಸಿಮೆಣ್ಸಿಕಾಯಿ ಇದ್ದಾವೆ, ಗೊಜ್ಜಾದ್ರೂ ಕೀಸ್ಕೊಂಡು ಉಣ್ಬೋದಾಯ್ತು. ಆದರೆ ಎದ್ದು ಹೋಗಿ ಮಾಡೋಕ್ಕೆ ಆಗ್ತಿಲ್ಲ ನನಗೆ. ಏನು ಮಾಡಲಿ ಈಗ? ಅಯ್ಯೋ ಒಳ್ಳೆ ಸವಾಸ ಆಯ್ತಪ್ಪ. ಹೋಗಿ ಹೋಗಿ ಆ ಹಂದಿ ಕೈಲಿ ತಗಲಾಕೊಂಡವಲ್ಲ. ಥೂ, ಹಳ ದಂದಿ ಅದೆಲ್ಲಿತ್ತೋ ಏನು ಸುಡ್ಗಾಡು. ಅಯ್ಯಪ್ಪ.
ಕದ್ರಜ್ಜಿ ಕದ್ರಜ್ಜಿ ಏನ್ ಮಾಡ್ತಿದ್ಯಾ?
ಹಾ ಗಂಗಿ, ನೀನೇನೆ? ಏನು ಮಾಡೋಣಮ್ಮ, ಸುಮ್ಮನ ವರಿಕೆಂಡು ಕುಕ್ಕೊಂಡಿದ್ದೆ. ಎಲ್ಲೂ ಎದ್ದು ಓಡಾಡಕ್ಕಾಗಲ್ವಲ್ಲ, ಅದಕ್ಕೆ ಸುಮ್ಮನೆ ಕುಕ್ಕೊಂಡಿದ್ದೆ. ಹೊಟ್ಟೆ ಉಂಬಕ್ಕೆ ಆತು ಇಲ್ಲ, ಯಾತನ ಮಾಡೋಣ ಅಂತಂದ್ರೆ ನನ್ನ ಕೈಲಿ ಸೊಂಟ ಆಗಲ್ಲ, ಅದಕ್ಕೆ ಸುಮ್ಮನೆ ಕುಕ್ಕೊಂಡಿದ್ದೆ. ಹಾಂ
ಹೌದಾ? ಅದಕ್ಕೆ ಮತ್ತೀಗ ಪುಕ್ಸಟಕ್ಕೆ ಆಸೆ ಪಡಬಾರ್ದು ಅಂತ ಹೇಳೋದು. ಹಾ, ಅನ್ನ ಸಾರು ತಂದಿದ್ದೀನಿ, ತಕ ಉಂಡು ಮನಿಕೆ.
ಅನ್ನ ಸಾರ? ಏನು ಸಾರಿ ಅಮ್ಮಯ್ಯ ಅದು? ಹಾ,
ಇದು ಬೆಂಡೆಕಾಯಿ ಹುಳಿ, ತಗ ಊಟ ಮಾಡು.
ಹೌದಾ? ಯಾವಾಗ ಮಾಡಿದ್ದು? ಇವಾಗ ಮಾಡಿದ್ದೋ ಏನು ಎದ್ದಾಗ ಮಾಡಿದ್ದು?
ಅಜ್ಜಿ ಯಾವಾಗಾದ್ರೂ ಮಾಡ್ಲಿ, ನಿನಗೇನು ಹೊಟ್ಟೆ ತುಂಬಬೇಕು ತಾನೆ, ತಗೊಂಡು ಸುಮ್ಮನೆ ಉಂಬಾಕ್ ಕಲ್ತ್ಕ. ಹಾ, ಯಾವಾಗ ಮಾಡಿದ್ದು ಏನ್ ಸಾರು ಅಂತ ಅದನ್ನ ಕಟ್ಕೊಂಡು ಏನಾಗ್ಬೇಕು ಹೇಳು, ಚೆನ್ನಾಗಿಲ್ವಲ್ಲ. ಊಟ ತಂದು ಕೊಟ್ಟವ್ರೆ ಸುಮ್ಮನೆ ಉಂಬ ನಮ್ಮಂಗಿಲ್ಲ ನೀನು. ಹಾ, ಇಂಥ ದೌಲತ್ ಮಾಡಕ್ಕೆ ಮತ್ತೀಗ ನಿನ್ಗಿಂತ ಪರಿಸ್ಥಿತಿ ಬಂದಿರೋದು. ಹಾ.
ಅಯ್ಯೋ ಯಾಕೆ ಹಂಗಾಡ್ತೀಯ ಗಂಗಿ? ಹಾ ಏನೋ ಕೇಳಿ ನಮ್ಮ ತಂಗಳ ಸಾರು ಏನೋ ಅಂತಾನ, ಬಿಸಿ ಸಾರಾಗಿದ್ರೆ ಚೆನ್ನಾಗಿರೋದು ಅಂತಾನ. ಹಾಂ ತತ್ತ, ಇನ್ನೇನು ಮಾಡೋದು, ಅದನ್ನೇ ಉಂಬನ.
ತಗ ಇಲ್ಲಿಕ್ಕಿದೀನಿ, ಊಟ ಮಾಡಿ ತಟ್ಟೆನ ಇಲ್ಲೇ ಇಕ್ಕು ತೊಳೆದು, ಎದಾಗ ಬಂದು ತಗೊಂಡೋಗ್ತೀನಿ.
ಹೌದಾ? ಎದ್ದಾಗ ಬರ್ತಾನ ಹಂಗೆ ಯಾತನ ಒಂದಿಟ ತಿಂಡಿನ ಪಂಡಿನ ಯಾತನ ಮಾಡ್ಕೊಂಬಾರಿ ಅಮ್ಮಣಿ. ಹಾಂ, ಉಪ್ಪಿಟ್ಟು ಇಲ್ಲ ಚಿತ್ರಾನ್ನನೋ ಹಾಂ ಯಾತನ ಮಾಡ್ಕೊಂಬತ್ತೀಯ? ಹಾಂ, ನನಗೆ ಎದ್ದತ್ನಾಗ ಮುದ್ದೆ ಪದ್ದೆ ಉಂಬಕ್ಕಾಗಲ್ಲ, ಅದಕ್ಕೇನೆ ತಿಂಡಿ ಪಂಡಿ ಆದರೆ ಚೆನ್ನಾಗಿರುತ್ತೆ. ಯಾತನ ಮಾಡ್ಕೊಂಬ, ಪಲಾವ್ ಗಿಲಾವ್ ಅಂತದ. ಹಾಂ ಮಾಡ್ಕೊಂಬತ್ತೀಯಾ?
ನೋಡ್ದ ಇವಜ್ಜಿ ದೌಲತ್ ಹೆಂಗೈತಿ, ಮುದ್ದೆ ಉಂಬಕ್ಕಾಗಲ್ಲಂತೆ, ತಿಂಡಿ ಮಾಡ್ಕೊಂಡು ತಂದು ಕೊಡ್ಬೇಕಂತೆ. ನಾನು ತಂದಿಕ್ಕಿರೋದೇ ಹೆಚ್ಚು ಅಂತದ್ರಾಗೆ ಇವಜ್ಜಿ ಕೇಳಿದ್ದ ತಿಂಡಿ ಮಾಡ್ಕೊಡ್ಬೇಕಂತೆ. ಹ್ಮ್ ಬಾರಿ ಇದೆ ಮುತ್ಕಿ.
ಏನು ಅಂದಂಗಾತು ಗಂಗಿ, ಗಂಗಮ್ಮ?
ಏನೂ ಇಲ್ಲ, ನಾನು ತಿಂಡಿ ಪಂಡಿ ಮಾಡಕ್ಕಾಗಲ್ಲ, ಕೂಲಿ ಹೋಗ್ಬೇಕು, ಟೈಮ್ ಆಗುತ್ತೆ. ಸಾರಿದ್ರೆ ಒಂದಿಷ್ಟು ಅನ್ನ ಮುದ್ದೆ ಮಾಡಿ ಉಂಡು ಹೋಗ್ತೀನಿ. ಹಾ, ಬೇಕು ಅಂದ್ರೆ ನಮ್ಮ ಅತ್ತಿರುತ್ತೆ, ಅಲ್ಲೇ ಬಂದು ಉಮ್ಮಂಗಿದ್ರೆ ಉಣ್ಣು, ಒಂದಿಟ್ಟು ಹೆಚ್ಚ ಮಾಡಿ ಇಕ್ಕಿರ್ತೀನಿ ಅಷ್ಟೇನೆ. ನಿನಗೆ ತಿಂಡಿ ಪಂಡಿ ಮಾಡಿ ಮುಂದಕ್ಕೆ ತಂದಿಕ್ಕಲ್ಲ ಯಾರೂನು. ಹಾ, ನನಗೆ ಕೆಲಸ ಇದಾವೆ, ಹಾ ಹೋಗ್ತೀನಿ. ಏನ ನೀನು ಸೊಂಟ ಆಗ್ದಿರೋಳು ಪಟ್ಟಸ್ಕೊಂಡು ಹೆಂಗ್ ಮನಿಕೆಂತೀಯ ಅಂತನ ತಂದೆ ಅಷ್ಟೇನೆ. ಹಾ
ಆಯ್ತು ಬಿಡಮ್ಮ, ನೀನು ಯಾಕೆ ಹಂಗೆ ಆಡ್ತೀಯ? ಸರಿ, ಒಂದಿಟ್ಟು ಹೆಚ್ಚಾಗಿ ಮಾಡಿಕೋ, ಬಿಸಿ ಬಿಸಿ ಸಾರು ಮಾಡು. ಹ್ಞೂ, ಯಾತನ ಅವರೆಕಾಳು ಸಾರೋ ಇಲ್ಲ ಯಾತನ ಕೋಳಿ ಮೊಟ್ಟೆ ಹಾಕಿ ಕೋಳಿ ಮೊಟ್ಟೆ ಸಾರು ಮಾಡು, ಚೆನ್ನಾಗಿರುತ್ತೆ. ನಾಲ್ಗೆಗೂನು ರುಚಿಯಾಗಿರುತ್ತೆ. ಯಾಕ ಸಪ್ಪನ್ ಸಾರು ಉಂಡು ಉಂಡು ನಾಲ್ಗೆಲ್ಲ ಕೆಟ್ಟಂಗಾಗೈತಿ.
ಮೊಟ್ಟೆ ಸಾರು ಯಾಕೆ? ಕೋಳಿ ಸಾರಿ ಮಾಡ್ತೀನಿ ಬಿಡು, ಉಂಬಿವಂತೆ. ಹಾ, ಮುದ್ದೆ ಅನ್ನ ಮಾಡಿಕ್ಕಿ ಕೋಳಿ ಸಾರು ಮಾಡ್ತೀನಿ, ಬಿಸಿ ಬಿಸಿ ಸಾರು ಮುದ್ದೆ ಅನ್ನ ಊಟ ಮಾಡಿವಂತೆ. ಹಾ
ಕೋಳಿ ಸಾರ? ಕೋಳಿ ಸಾರು ಮಾಡಿದ್ರೆ ಇನ್ನೂ ಸಖತ್ತಾಗಿರುತ್ತೆ. ಹ್ಞೂ, ಕೋಳಿ ಸಾರೆ ಮಾಡು.
ಹ್ಞೂ ಮಾಡ್ತೀನಿ, ಎದ್ದಾಗ ಬಂದು ಚೆನ್ನಾಗಿ ಮೂರು ಮುದ್ದೆ ಕಡ್ದು ಹೋಗಿವಂತೆ. ಹಾ, ಉಣ್ಣು ಸುಮ್ಮನೆ. ಏನ್ ದೌಲತ್ತು ಊಟ ತಂದಿಕ್ಕಿವರಲ್ಲ, ಸುಮ್ಮನೆ ಉಂಬಂಗ ಉಮ್ಮನ ಅಮ್ಮಂಗಿಲ್ಲ. ಕೋಳಿ ಸಾರು ಬೇಕಂತೆ, ಮೊಟ್ಟೆ ಸಾರು ಬೇಕಂತೆ, ಅವರೆಕಾಳು ಸಾರು ಬೇಕಂತೆ. ಹಾ, ಸುಮ್ಮನೆ ಉಂಬನ ಅಂಬಲ್ಲ, ಯಾಕೆ ತಂದಿಕ್ತಾರ ಅದನ್ನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.